ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ನಿನ್ನೆ ದಿವಸ 25/3/2025ರಂದು ಇವತ್ತ ಇಂಡಿ ತಾಲೂಕಿನ ಒಂದು ಗುತ್ತಿ ಬಸವಣ್ಣ ಕೊನೆ ಹಳ್ಳಿಗಳಾಗಿರ್ತಕ್ಕಂಥ ಅಂಜುಟಗಿ ಗ್ರಾಮದ ಒಂದು ಅಂಬಾಭವಾನಿ ಗುಡಿಯಿಂದ ಹಾಗೂ ಬೂದ್ಯಾಳ ಗ್ರಾಮದ ಯಲ್ಲಮ್ಮ ದೇವಿ ದೇವಸ್ಥಾನದಿಂದ ಸುಮಾರು ಸಾವಿರಾರು ಜನ ರೈತರು ತಮ್ಮ ಸುಡುವ ಬಿಸಿಲಲ್ಲಿ ಒಂದು ಪಾದಯಾತ್ರೆ ಮೂಲಕ ಸುಮಾರು 12 ಕಿಲೋಮೀಟರ್ದವರೆಗೆ ಪಾದಯಾತ್ರೆ ಮೂಲಕ ಇಂಡಿ ವಿಧಾನಸಭಾ ಒಂದು ಸೌಧಕ್ಕೆ ಮುತ್ತಿಗೆ ಹಾಕಿ ದೊಡ್ಡ ಪ್ರತಿಭಟನೆ ಮಾಡಿ ಈ ನಮ್ಮ ಗುತ್ತಿ ಬಸವಣ್ಣದ ಕಾಲುವೆಗೆ ಅಂಜುಟಗಿ, ಬೂದ್ಯಾಳ, ಬೈರುಣಿಗಿ, ಬತ್ಗುಣಿಕಿ, ಹಂಜಗಿ, ಚಿಕ್ಕಬೇಂದ್ರ, ಚೌಡಾಳ, ರೂಗಿ, ತಡವಲಗ, ಬೊಳೆಗಳಿಗೆ ನೀರನ್ನು ಹರಿಸಬೇಕು ಅಂತ ತಿಳ್ಕೊಂಡು ಸಾವಿರಾರು ರೈತರು ಸುಡುವಂಥ ಬಿಸಿಲಲ್ಲಿ ಒಂದು ಭವ್ಯವಾಗಿರ್ತಕ್ಕಂಥ ಪ್ರತಿಭಟನೆ ಮಾಡಿದೆವು. ಮಾಡಿ ಸಂಬಂಧಪಟ್ಟಿರ್ತಂಥ KBGL ಅಧಿಕಾರಿಗಳಾಗಿರ್ತಕ್ಕಂಥ ಮನೋಜ್ ಕುಮಾರ್ ಅವರಿಗೆ ಹಾಗೂ ಇಂಡಿ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಿ ಶೀಘ್ರದಲ್ಲಿ ಇವತ್ತು ನೀರು ಬಿಡಬೇಕು. ಯಾಕಂದ್ರೆ ಇವತ್ತು ನೀರಿನಲ್ಲಿ ಇವತ್ತು ನಮ್ಮ ದನ ಜಾನುಗಳು ಇವತ್ತು ಕುಡ್ಲಿಕ್ಕೆ ನೀರಿಲ್ಲ. ಗುತ್ತಿ ಬಸವಣ್ಣ ಕಾಲು ಮುಗಿದು 9 ವರ್ಷಗಳಾಯಿತು, ಇನ್ನವರಿಗೆ ಸ್ಟೇಟ್ ಲ್ಯಾಂಡ್ದವರಿಗೆ ಇನ್ನೂ ಒಂದು ಹನಿ ನೀರು ಬಂದಿಲ್ಲ. ಅದಕ್ಕೆ ತಕ್ಷಣ ನೀರು ಬಿಡಬೇಕು ಅಂತ ತಿಳ್ಕೊಂಡು ದೊಡ್ಡ ಹೋರಾಟ ಮಾಡುವ ಮೂಲಕ ಸರ್ಕಾರಕ್ಕೆ ಆಗ್ರಹವನ್ನು ಮಾಡಿದೆವು. ನಾನು ಈ ಮಾಧ್ಯಮ ಮೂಲಕ ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಇವತ್ತು ಗುತ್ತಿ ಬಸವಣ್ಣ ಕೊನೆ ಹಳ್ಳಿಯವರಿಗೆ ನೀರನ್ನು ಹರಿಸಬೇಕು. ಮತ್ತು ಏನು ತಿರುಗುಂದಿ ಬ್ಯಾಚ್ ಮೂಲಕ 15 ಹಳ್ಳಿಗಳಿಗೆ ನೀರನ್ನು ಬಿಡ್ತಿದ್ರಿ. ಇವತ್ತು ಮಳೆಗಾಲದಾಗ ಏನು ಬಿಟ್ರಿ 2 ತಿಂಗಳ, ಆದ್ರೆ ಈಗ ಬ್ಯಾಸಿಗೆ ಬಂದು 3-4 ತಿಂಗಳಾಯ್ತು, ಇನ್ನೂ ಒಂದು ಹನಿ ನೀರಿಲ್ಲ. ಸ್ವಲ್ಪ ಅಲ್ಪ ಸ್ವಲ್ಪ 15 ದಿನದೊಳಗೆ ಅವನು ಖಾಲಿ ಆಗ್ತಾವ. ತಿರುಗುಂದಿ ಬ್ಯಾಚ್ can ಮೂಲಕ ಇವತ್ತು ಏನು ಕೆರೆ ತುಂಬುವಂಥ ಯೋಜನೆ ನೀರನ್ನು ಬಿಡಬೇಕು. ಮತ್ತು ರೇವಣ ಸಿದ್ದೇಶ್ವರ ಏತ್ ನೀರಾವರಿ ಏನು ಇವತ್ತು ಮಂದಗತಿ ಒಳಗೆ ನಡೆದದ. ಇವತ್ತು ಬರೇ ಆ ಕಡೆ ಪೈಪ್ ಈ ಕಡೆ ಕಿತ್ತಿ ಹಾಕೋದು, ಈಗ ಬರೇ ಪರ್ಸೆಂಟೇಜ್ ಮೂಲಕ ಹಣವನ್ನು ಲೂಟಿ ಹೊಡಿತಕ್ಕಂಥ ದಂಧೆ ನಡೆದದ. ರೇವಣ ಸಿದ್ದೇಶ್ವರ ಏತ್ ನೀರಾವರಿ ಇವತ್ತು ಸಮಗ್ರವಾಗಿರ್ತಕ್ಕಂಥ ಕಾರ್ಯಗಳು ನಡೆದಿಲ್ಲ. ಕೂಡಲೇ ರೇವಣ ಸಿದ್ದೇಶ್ವರ ಏತ್ ನೀರಾವರಿ ಮೂಲಕ ಇಂಡಿ ತಾಲೂಕಿನ ಹಾಗೂ ನಾಲ್ಕನೇ ಕ್ಷೇತ್ರದಲ್ಲಿ ಬರ್ತಕ್ಕಂಥ ನಮ್ಮ ಬಹು ಹಳ್ಳಿಗಳ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಶೀಘ್ರದಲ್ಲಿ ಮಾಡಬೇಕು ತಿಳ್ಕೊಂಡು ಒತ್ತಾಯ ಮಾಡುವ ಮೂಲಕ ನಮ್ಮ ಅದೇ ಬಿಕಾರ ಬರಗಾಲಕ್ಕೆ ತುತ್ತಾಗಿ ಜನ ಜಾನುಗಳು ಇವತ್ತೆಲ್ಲ ಮಾರಾಟ ನಡೆದವ ದನಗಳು ಇವತ್ತು ಜನಗಳು ಇವತ್ತು ನೀರಿಗಾಗಿ ಪರದಾಡುವಂಥ ಪರಿಸ್ಥಿತಿ ನಡೆದದ. ಅದಕ್ಕಾಗಿ ನಾನು ಈ ಮೂಲಕ ತಮ್ಮ ಮೂಲಕ ಮನವಿಯನ್ನು ಮಾಡ್ತೇನೆ. ಸಂಬಂಧಪಟ್ಟಂಥ ನೀರಾವರಿ ಸಚಿವರಾಗಿರ್ಬೋದು, KBGL ಅಧಿಕಾರಿಗಳಾಗಿರ್ಬೋದು, MD ಅವರಾಗಿರ್ಬೋದು, ತಕ್ಷಣ ನಮ್ಮ ಈ ಗುತ್ತಿ ಬಸವನ ಕಾಲುವೆ ನೀರು ಹರಿಸಬೇಕು. ತಿರುಗುಂದಿ ಬ್ಯಾಚ್ ಕೆನಾಲ್ ಮೂಲಕ ಕೆರೆಗಳನ್ನು ತುಂಬಬೇಕು. ರೇವಣಸಿದ್ದ ಏತ ನೀರಾವರಿ ಮೂಲಕ ಸಂಬಂಧಪಟ್ಟ ಹಳ್ಳಿಗಳಿಗೆ ನೀರು ಹರಿಸಬೇಕು ಅಂತ ತಿಳ್ಕೊಂಡು ತಮ್ಮೆಲ್ಲರ ಮೂಲಕ ಇಂಡಿ ತಾಲೂಕಿನ ರೈತ ಪರವಾಗಿ ನಾನು ಒತ್ತಾಯವನ್ನು ಮಾಡ್ತೇನೆ, ಮನವಿಯನ್ನು ಮಾಡ್ತೇನೆ.
ಸರ್, ನಿನ್ನೆ ಪಾದಯಾತ್ರೆ ಮಾಡಿದ್ರಲ್ಲ, ಆ KBGLದವ್ರು ಏನಂತ ಹೇಳಿ ಆಶ್ವಾಸನೆ ಕೊಟ್ಟರು ಸರ್?
ಇವತ್ತು ನಮ್ಮ KBGL ಅಧಿಕಾರಿಗಳು ಮನೋಜ್ ಕುಮಾರ್ ಅವರು ಬಂದರು. ಇವತ್ತ ಈ ಏಪ್ರಿಲ್ ತಿಂಗಳಲ್ಲಿ ನೀರು ಬಿಡುವಂಥ ವ್ಯವಸ್ಥೆ ಅದ. ಅದಕ್ಕೆ ನಾ ಇವತ್ತು ಹಳ್ಳಿಗಳಿಗೆ, ಕೊನೆ ಹಳ್ಳಿಯವರಿಗೆ ಇವತ್ತು ಅಂಜುಟಿಗೆ ಬತ್ಗುಣಿಕೆ ಏನು 9 ವರ್ಷಗಳಿಂದ ಕಾಲುವೆಗೆ ಅದ, ಆ ಕಾಲುವೆಗೆ ನೀರು ಬಿಟ್ಟಿಲ್ಲ, ನಾನು ಕೊನೆ ಹಳ್ಳಿಯವರಿಗೆ ಹರಿಸ್ತೀನಿ ಅಂತ ತಿಳ್ಕೊಂಡು ಇವತ್ತು ಆಶ್ವಾಸನೆ ಕೊಟ್ಟಿದ್ದಾರೆ ಸರ್.
ಸರ್, ಅವರು ಆ ಹರ್ಸಲ್ಲಿ ವಿಳಂಬ ಮಾಡಿದ್ರೆ, ನೀರು ಹರ್ಸಲ್ಲಿ ವಿಳಂಬ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟ ಮಾಡ್ಬೇಕಂತ?
ನಾವು ಒಂದು ವೇಳೆ ನೀರು ಹರಿಸದಿದ್ದರೆ ನಾವು ಹೇಳಿದ್ವಿ ರೀ, ಇವತ್ತು ಇಂಡಿ ತಾಲೂಕಿನ ಬರೇ 1,000 ಜನ ನಿನ್ನೆ ಪ್ರತಿಭಟನೆಯಲ್ಲಿ ಪಾದಯಾತ್ರೆ ಮೂಲಕ 10,000 ಜನ ಇವತ್ತು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇಂಡಿ ತಾಲೂಕಿನ ಎಲ್ಲ ಹಳ್ಳಿಗಳಿಂದ ರೈತರು ಇವತ್ತು ಪಾದಯಾತ್ರೆ ಮೂಲಕ ಇವತ್ತು ಆಲಿಮಟ್ಟಿರ್ತಕ್ಕಂಥ ಒಂದು ಕೆಬಿಜಿ ಅಧಿಕಾರಿಗಿರ್ತಕ್ಕ MD ಸಾಹೇಬರಿಗೆ ಅಲ್ಲಿ ಹೋಗಿ ಪಾದಯಾತ್ರೆ ಮೂಲಕ ಮನವಿಯನ್ನು ಕೊಟ್ಟು ಧರಣಿ ಸತ್ಯಾಗ್ರಹ ಮಾಡ್ತೀವಿ ತಿಳ್ಕೊಂಡು ಅವ್ರಿಗೆ ಕೂಡ ನಾವು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದೀವಿ. Sir, BD Patil, Indi taluka JDS ಅಧ್ಯಕ್ಷರು.
ಎಲ್ಲಿವರೆಗೆ ಹೋರಾಟ? ಎಲ್ಲಿ ಬೇಕು, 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 ಬೇಕು. ಕೂಡಲೇ ಕೆರೆಗೆ ನೀರು ಹರಿಸಲೇಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ನೋಡ್ರಿ, 9 ವರ್ಷಗಳ ಹಿಂದೆ ಗುತ್ತಿ ಬಸವಣ್ಣ ಏತ್ಯಾವರ ವಸಂತ ನಗರ ಅಂಜಿಗೆ ವ್ಯಾಪ್ತಿಯಿಂದ ಹಿಡಿದು ಜಳಕಿತನ ಏನ್ ಕೆನಾಲ್ ಹಡ್ಡಿ ಹೋಗಿದ್ದಾರೆ, ಈ ಕೆನಾಲ್ಗೆ ಒಂದು ಹನಿ ನೀರು ಬಿಟ್ಟಿಲ್ರಿ. ಈ ಭಾಗದ ರೈತರ 9 ವರ್ಷಗಳಿಂದ ನಾವು ಇವತ್ತು ಬರುತ್ತೆ.
ಇಂಡಿ ತಾಲೂಕಿನ ಸುಮಾರು ಮುಂಜಾನೆ 9 ಗಂಟೆಯಿಂದ ಅಂಜುಟಿ ಗ್ರಾಮದಿಂದ ಹಾಗೂ ಮುಂಜಾನೆ 9 ಗಂಟೆಯಿಂದ ಬೂದೇಳ ಯಲ್ಲಮ್ಮನ ಗುಡಿಯಿಂದ ಸುಮಾರು ಪಾದಯಾತ್ರೆಗಳ ಮೂಲಕ ಇಲ್ಲಿ ಇಂಡಿ ವಿಧಾನಸೌಧದ ಮುತ್ತಿಗೆ ಹಾಕುವ ಮೂಲಕ ಈ ಬರಗಾಲಕ್ಕೆ ತುತ್ತಾಗಿ ಗೂಳೆ ಹೋಗ್ತಕ್ಕಂಥ ರೈತರ ಜಮೀನುಗಳಿಗೆ, ಜಾನುವಾರುಗಳಿಗೆ ಕುಡಿಯುವ ನೀರಿನ ಪೂರೈಕೆ ಮಾಡಬೇಕು ತಿಳ್ಕೊಂಡು ತಾವು ಅಂಗಲಾಚಿಂದ ಬರಗಾಲಿಂದ ಸುಡುವಂಥ ಬಿಸಿಲಲ್ಲಿದ್ದರೂ ಕೂಡ ಕುಡಿಯುವ ನೀರನ್ನ ಎಲ್ಲಿ ನೀರು ಕುಡಿಯದೆ ಬರಗಾಲಿನಿಂದ ತಮ್ಮ ನೋವನ್ನ ಈ ತಾಲೂಕು ಆಡಳಿತ ಮಂಡಳಿಗೆ ಇವತ್ತು ಮನವಿಯನ್ನು ಸಲ್ಲಿಸಲಿಕ್ಕೆ ತಾವೆಲ್ಲ ರೈತರು ಬರಗಾಲಿನಿಂದ ಬಂದಿದ್ದೀರಿ, ಸುಡುವ ಬಿಸಿಲಲ್ಲಿ ಬಂದಿದ್ದೀರಿ. ನಿಮಗೆಲ್ಲರೂ ಕೂಡ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ನನ್ನ ಪತ್ರಿಕಾ ಮಾಧ್ಯಮದ ಗುರುಗಳು ಕೂಡ ಬಂದಿದ್ದಾರೆ, ಅವರು ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸಿ, ಯಾವ ಸುಮಾರು 9 ವರ್ಷಗಳಿಂದ ಈ ಭಾಗದಲ್ಲಿ ಗುತ್ತಿ ಬಸವಣ್ಣ ಕಾಲುವೆಯನ್ನು ತೆಗೆದಿದ್ದೀರಿ. ಯಾವ ಯಾವ ತಾಂಬಾ, ಬೆನಕಳ್ಳಿ, ಸಿರ್ಕನಹಳ್ಳಿ, ತಡವಲಗ, ರೂಗಿ, ಹಾಂಜಗಿ, ಚಿಕ್ಕಬೇಂದ್ರ, ಚೌಡಾಳ ಹಾಗೂ ಇವತ್ತೇನು ಬೂದ್ಯಾಳ, ಐರ್ಸಂಗ, ಇಂಡಿ, ಇವತ್ತೇನು ಅಂಜುಟಗಿ ಮಾರ್ಗದ ಕಲ್ಲಾಳಕ್ಕೆ ಹೋಗಿ ಕೊಡ್ತಕ್ಕಂಥ ಗುತ್ತಿ ಬಸವಣ್ಣ ಕಾಲುವೆ ಒಂದು ಕೊನೆಯವರೆಗೆ ನೀರನ್ನು ಹರಿಸಬೇಕು. ನಮ್ಮ ಜಮೀನುಗಳಿಗೆ ನೀರನ್ನು ಪೂರೈಕೆ ಮಾಡೋದರಿಂದ ನಮ್ಮ ದನಕರುಗಳು ಕೂಡ ಇವತ್ತು ಬದುಕ್ತವೆ, ನಾವು ಕೂಡ ಬದುಕ್ತೇವೆ ತಿಳ್ಕೊಂಡು ತಮ್ಮ ಕಳಕಳಿಯ ಮನವಿಯನ್ನು ತಗೊಂಡು ಇವತ್ತು ನಾವು ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಈಗಾಗಲೇ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಅಪ್ಪಗೌಡರು ಪಾಟೀಲರು ಮಾತನಾಡಿದ್ದಾರೆ. ನಮ್ಮ ಹಿಂದಿನ ತಾಲೂಕು ಪಂಚಾಯತ್ ಸದಸ್ಯರು ನನ್ನ ಆತ್ಮೀಯರಾಗಿರ್ತಕ್ಕಂಥ ಹನುಮಂತರೇಗೌಡ ಪಾಟೀಲ್ ಕೂಡ ಮಾತನಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಬತ್ಕುಣಿಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸಿದ್ದು ನಿಚ್ಚಾಳ್ ಅವರು ಮಾತನಾಡಿದ್ದಾರೆ. ನಮ್ಮ ರೈತ ಹೋರಾಟಗಾರರಾಗಿರ್ತಕ್ಕಂಥ ನಮ್ಮ ಮರೆಪ್ಪಣ್ಣ ಗಿಣ್ಣಿ ಒಡ್ಡರು ಕೂಡ ಮಾತನಾಡಿದ್ದಾರೆ. ಇನ್ನೊಬ್ಬರು ನಮ್ಮ ರೈತ ಮುಖಂಡರಾಗಿರ್ತಕ್ಕಂಥ ಬಸು ಹಂಜಿಗೆಯವರು ಕೂಡ ಮಾತನಾಡಿದ್ದಾರೆ. ನಮ್ಮ ಕಾಡೇಗೌಡ ಸರ್ ಅವರು ಈ ಒಂದು ಹೋರಾಟವನ್ನ ನೇತೃತ್ವವನ್ನು ವಹಿಸಿ ಇವತ್ತ ಸುಮಾರು 2 ದಿನಗಳವರೆಗೆ ರೈತರನ್ನ ಜಾಗೃತಿ ಎಬ್ಬಿಸಿ ನಮ್ಮ ಶರಣು ಡೆಂಗಿಯವರು, ಬಸ್ಸು ಕೌಡಿಯವರು, ನಮ್ಮೆಲ್ಲ ನಮ್ಮ ಕಸ್ತೂರಿ ಅಕ್ಕ ನೇತೃತ್ವದಲ್ಲೆಲ್ಲ ತಾಯಂದಿರು, ಇವತ್ತೆಲ್ಲ ನಮ್ಮ ಚಿಕ್ಕಬೆಲ್ಲರ, ಬೂದ್ಯಾಳ, ಅಂಜುಟ್ಗಿ, ಇವತ್ತೆಲ್ಲ ಚೌಡಾಳ ಸುತ್ತಮುತ್ತಲಿನ ಎಲ್ಲ ಬಂದಿರತಕ್ಕಂಥ ರೈತ ಬಂಧುಗಳು ತಾವೆಲ್ಲ ಬಂದಿದ್ದೀರಿ. ಈಗಾಗಲೇ ನಮ್ಮ ತಹಸೀಲ್ದಾರ್ ಸಾಹೇಬರು ಇವತ್ತು ದಕ್ಷ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ನಮ್ಮ KBG ಅಧಿಕಾರಿಗಳು ಮನೋಜ್ ಕುಮಾರ್ ಅವರು ಮಾತಾಡಿದರು. ಮುಂಜಾನೆ ನಾವು ಬರ್ತಿದ್ದೇನ್ರಿ, 10 ಮಿನಿಟ್ನ ಬರ್ತೀನಿ ಅಂದ್ರೆ ತಾವು ಇಲ್ಲೇ ಬಂದಿರ್ಬೇಕು, ಅವರು ಕೂಡ ಬರ್ತಾ ಇದ್ದಾರೆ. ಇವತ್ತ ನಾವು ಯಾಕೆ ಬಂದಿದ್ಯಪ್ಪ ಅಂದ್ರೆ ನಮ್ಮದು ಬರಗಾಲಕ್ಕೆ ತುತ್ತಾಗಿ ಗೂಳೆ ಹೋಗ್ತಕ್ಕಂಥ ಪರಿಸ್ಥಿತಿ ಒಳಗೆ ಅನೇಕ ರೈತ ಪರವಾಗಿರ್ತಕ್ಕಂಥ ಹೋರಾಟ ಕೂಡ ಈ ಭಾಗದಲ್ಲಿ ಆಗಿವೆ. ಅನೇಕ ಇವತ್ತು ರೇವಣ ಸಿದ್ದೇಶ್ವರ ಏತ ನೀರಾವರಿ ಆಗುವ ಮೂಲಕ ಈ ಭಾಗಕ್ಕೆ ಬರಗಾಲವನ್ನು ಹೋಗಬೇಕು. ಇವತ್ತು ಗುತ್ತಿ ಬಸವಣ್ಣ ಕಾಲುವೆ ಮೂಲಕ ಈ 15 ಹಳ್ಳಿಗಳಿಗೆ ನೀರಾವರಿಯನ್ನು ಹರಿಸಬೇಕು. ಇವತ್ತು ತಿರುಗುಂದಿ ಬ್ಯಾಂಚ್ ಕುನಲ್ ಮೂಲಕ 18 ಕೆರೆಗಳನ್ನು ತುಂಬಬೇಕು ಅಂತಕೊಂಡು ಅನೇಕ ಹೋರಾಟಗಳನ್ನು ಮಾಡೋ ಮೂಲಕ ಇವತ್ತು ನಾವು ಈ ಭಾಗದಲ್ಲಿ ರೈತರು ಅನೇಕ ಹೋರಾಟವನ್ನು ಪ್ರತಿಫಲವಾಗಿ ಇವತ್ತು ಗುತ್ತಿ ಬಸವಣ್ಣ ಕಾಲುವೆ ಹರಿದದ್ರಿ. ಇವತ್ತು ಗುತ್ತಿ ಬಸವಣ್ಣ ಕಾಲುವೆ ಹರಿದದ. ಇವತ್ತು ಅಂಜುಟಗಿ, ಬೂದ್ಯಾಳ, ಚಿಕ್ಕಬೇನ್ರ, ಇವತ್ತೇನು ಬತ್ಕುಣ್ಕಿ, ಕಲ್ಲರ್ತನ ಹೋಗ್ತಕ್ಕಂಥ ಕುಡ್ಲಿಕ್ಕೆ ನೀರಿಲ್ಲ, ಬರೇ ಕಾಲುವೆ ಮಾಡ್ರ ಬಿಲ್ ತೆಗ್ದಾರ, ರೈತರಿಗಿನ್ನ ಪರಿಹಾರ ಸುದ್ದಿ ಕೊಟ್ಟಿಲ್ಲ. ಇವತ್ತ ಅವೆಲ್ಲ ನೀರನ್ನು ಹರಿಸಬೇಕು ಅಂತ ತಿಳ್ಕೊಂಡು ಇವತ್ತು ಸಾಕಷ್ಟು ಆಲಿಮಟ್ಟಿ ಒಳಗೆ ನೀರನ್ನ ಇವತ್ತು ಆಂಧ್ರ ಪ್ರದೇಶಕ್ಕೆ ಹೋಗ್ತದ. ಆ ನೀರನ್ನ ಇವತ್ತ ನಮ್ಮ ಕಾಲುವೆಗೆ ಕೊನೆ ಹಳ್ಳಿಯವರಿಗೆ ನೀರು ಹರಿಸ್ಬೇಕಂತ ತಿಳ್ಕೊಂಡು ಇವತ್ತೆಲ್ಲ ರೈತರು ಸುಡುವ ಬಿಸಿಲಲ್ಲಿ ಇವತ್ತು ಮನವಿಯನ್ನು ಮಾಡಿ ಬಂದಿದ್ದಾರೆ. ಅದಕ್ಕಾಗಿ ನಾನು ಇವತ್ತು ಕಳಕಳಿಯಿಂದ ಮನವಿ ಮಾಡ್ತೇನೆ, ಈ ಭಾಗಕ್ಕೆ ನೀರಾವರಿ ಆಗ್ಬೇಕಂತ ತಿಳ್ಕೊಂಡು 2021ರಲ್ಲಿ ನಾವು ಸಾವಿರಾರು ಸಂಖ್ಯೆಯಲ್ಲಿ ಈ ಭಾಗದಲ್ಲಿ ಇಲ್ಲೇ ತಹಸೀಲ್ದಾರ್ ಕಚೇರಿ ಎದುರುಗಡೆ ಒಂದು ಸುಮಾರು 46 ದಿನಗಳ ಹೋರಾಟ ಮಾಡಿದೆವು, ರೈಲ್ವೆ ಬಂದ್ ಮಾಡಿದೆವು, ಹಾವೇ ಬಂದ್ ಮಾಡಿದೆವು. ಇವತ್ತು ನಮ್ಮ ಮರಪ್ಪಣ್ಣ ನಾವೆಲ್ಲ ಜೈಲಿಗೆ ಹಾಕಿದ್ರು, 152 ಮಂದಿ ಕೇಸ್ ಆಯಿತು. ಇವತ್ತು ನ್ಯಾಷನಲ್ ಹೈವೇ ಬಂದ್ ಮಾಡಿದೆವು, 52 ಹೆದ್ದಾರಿ ಅಲ್ಲಿ ಕೂಡ ನಮಗೆಲ್ಲ ಅರೆಸ್ಟ್ ಮಾಡಿ ಒಳಗೆ ಹಾಕಿದ್ರು. ಆದ್ರೆ ಇವತ್ತ ಆ ಹೋರಾಟದ ಪ್ರತಿಫಲ ಇವತ್ತು 15 ಹಳ್ಳಿಗಳು ತಿರುಗುಂದು ಬ್ಯಾಂಚ್ಕಲ್ಲಿ ನೀರು ಬಿಟ್ಟರು. ಗುತ್ತಿ ಬಸವಣ್ಣ ಕಾಲುವೆ ಎಷ್ಟೋ ಜನ ಇವತ್ತು ಬರೋದಿಲ್ಲ ಹತ್ತಿದ್ರು, ಆದ್ರೆ ನೀರು ಬಿಟ್ಟರು, ಅರ್ಧ ತನ ಬಿಟ್ಟರು. ನಮ್ದು ಒಂದೇ ಒಂದು ಆಸೆ ಅದು, ಇವತ್ತು ಅಂಜುಟಿ ಕೊನೆ ಹಳ್ಳಿಯವರಿಗೆ ನೀರು ಬಿಡಬೇಕಂತ ತಿಳ್ಕೊಂಡು ಇವತ್ತು ರೈತರ ಪಾದಯಾತ್ರೆ ಮೂಲಕ ನಾವು ಮನವಿಯನ್ನು ಸಲ್ಲಿಸಕ್ಕೆ ಬಂದಿದ್ದೇವೆ. ಬಂಧುಗಳೇ, ಇವತ್ತು ನಾನು ಹೇಳ್ತೀನಿ, ನಾನು ಎಲ್ಲ ನನ್ನ ರೈತ ಬಂಧುಗಳು, ನಾನು ಕೂಡ ಇವತ್ತ 6 ಕಿಲೋಮೀಟರ್ ಪಾದಯಾತ್ರೆ, ನನಗೆ 2 ಗುಳಿ ಬಂದವು ಕಾಲಿಗೆ, ನಿಮ್ಮ ಪರಿಸ್ಥಿತಿ ಹೆಂಗೆ ಬಂದವು ಗೊತ್ತಿಲ್ಲ. ಅದಕ್ಕಾಗಿ ತಮ್ಮ ಕಳ್ಕಳಿ ನೋವನ್ನು ಹೇಳಿಕೆ ಇವತ್ತೆಲ್ಲ ರೈತರು ಸುಡು ಬಿಸಿಲಿನಲ್ಲಿ ಇವತ್ತ ನೀರು ಕೂಡ ಕುಡಿಯದೆ, ಅನ್ನ ಕೂಡ ಮುಟ್ಟದೆ ಇವತ್ತು ತಮ್ಮ ನೋವನ್ನು ತಾಲೂಕು ಆಡಳಿತ ಮುಖಾಂತರ ಜಿಲ್ಲಾಡಳಿತಕ್ಕೆ ಮೂಡಿಸಲಿಕ್ಕೆ ತಾವೆಲ್ಲ ಬಂದಿದ್ದೀರಿ. ನಾನು ಹೇಳ್ತೀನಿ, ಇವತ್ತು ನಮ್ಮ ತಾಲೂಕು ದಕ್ಷ ಅಧಿಕಾರಿಗಳು ಇವತ್ತ ಕೂಡಲೇ ಇವತ್ತೇನೋ ಇವತ್ತು ಗುತ್ತಿ ಬಸವಣ್ಣ ಕಾಲುವೆಗೆ ಅಲ್ಲಿ ಇಲ್ಲಿ ಇವತ್ತು ಕೆಲವು ಮುಳ್ಳು ತೆಗೆದಾರ, ಕೆಲವು ಮುಳ್ಳು ತೆಗೆದಿಲ್ಲ, ಕೆಲವು ಕಾಲೇ ಮಾಡ್ರ, ಇವತ್ತೇನು ಬಿಲ್ ಎತ್ತಾರ ಒಂದು ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕಾಗಿ ನಾವೆಲ್ಲ ಈ ಹೋರಾಟಗಾರರು ಇವತ್ತು ನಾವು ತೀರ್ಮಾನ ಮಾಡಿದೆವು. ಇವತ್ತು ನಮ್ಮ ತಾಲೂಕು ಆಡಳಿತಕ್ಕೆ ಇವತ್ತು ನೀರು ಸಿಗಲಿಲ್ಲ, ತಾವು ಬಿಡಲಿಲ್ಲ ಅಂದ್ರೆ ನಾವು ಆಗಳ ಅಪ್ಪುಗೌಡರು ಹೇಳಿದ್ರಲ್ಲ, ನಾವೆಲ್ಲ ಪ್ರತಿಯೊಬ್ಬರು ಸ್ವಾಭಿಮಾನ ರೈತರಿದ್ದೀರಿ, ನಾವು ಇದ್ರಟ್ಟೆ ಸತ್ರಟ್ಟೆ ಜೈಲಿಗೆ ಹೋದ್ರಟ್ಟೆ ಪ್ರತಿಯೊಬ್ಬರು ಸ್ವಾಭಿಮಾನದಿಂದ ನಾವು ಹೋರಾಟ ಮಾಡ್ಬೇಕು.
ಇವತ್ತು ನಾವು ಸ್ವಾತಂತ್ರ್ಯ ಸುಮ್ಮ ಕೊಡಲಿಲ್ಲ. ಸ್ವಾತಂತ್ರ್ಯ ಸಿಕ್ಕಿ 78 ಸ್ವಾತಂತ್ರ್ಯ ಸಿಗಬೇಕು ಅನೇಕರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರು, ಅನೇಕರು ಪ್ರಾಣ ತೆತ್ತರು, ರಕ್ತದ ಕಾಲು ಹರಿತು. ನಮ್ಮಂಥ ರೈತರು ಅಮಾಯಕರು ಇವತ್ತು ದೇಶದ ಅಭಿಮಾನಿಗಳು ದೇಶಕ್ಕಾಗಿ ಇವತ್ತು ಬ್ರಿಟಿಷರ ಗುಂಡಿಗೆ ಸತ್ತು ಹೋದರು. ಇವತ್ತು ನಾವು ಸತ್ತರು ಚಿಂತಿಲ್ಲ, ನಮಗೆ ನೀರು ಬರ್ಲಿಕ್ಕೆ ಚಿಂತಿಲ್ಲ, ನಮ್ಮ ಮಕ್ಕಳಿಗಾದ್ರೂ ಕೂಡ ನೀರು ಬರಲಿ, ನಮ್ಮ ದನಕರುಗಳಾದ್ರೂ ನೀರು ಸಿಗಲಿ ಅಂತಕೊಂಡು ನೀವು ತಾವೆಲ್ಲ ಸುಡುವಂಥ ಬಿಸಿಲಲ್ಲಿ ಬಂದಿರಿ ಬಂಧುಗಳೇ. ನಿಮ್ಮ ನೋವನ್ನು ಮನವರಿಕೆ ಮಾಡಲಿಕ್ಕೆ ಇವತ್ತು ತಾಲೂಕಾಡಳಿತಕ್ಕೆ ಬಂದಿದ್ದೇವೆ. ಅದಕ್ಕಾಗಿ ಇವತ್ತ ನನ್ನ ರೈತ ಬಂಧುಗಳಿಗೆ ಕೈ ಮುಗಿತೇನೆ. ಇವತ್ತು ನಮ್ಮ ಇತ್ತೆ ಹೋರಾಟ ನಿಲ್ಲುವುದಿಲ್ಲ. ಪ್ರತಿಯೊಬ್ಬರ ಏನೋ ಒಂದು ಸಾವಿರಾರು ಜನ ನೀವು ಪಾದಯಾತ್ರೆಗೆ ಬಂದಿದ್ದೀರಿ. ಇವತ್ತು ಮುಂದಿನ ಮಾನಗಳಲ್ಲಿ ನಾವು ಆಲಿಮಟ್ಟಿಯವರೆಗೆ ಇಲ್ಲಿಂದ ಪಾದಯಾತ್ರೆ ಮೂಲಕ ಆಲಿಮಟ್ಟಿಗೆ ಮುತ್ತಿಗೆ ಹಾಕುವ ಮೂಲಕ ಇವತ್ತು ದೊಡ್ಡ ಹೋರಾಟವನ್ನು ಮಾಡಬೇಕಾಗ್ತದೆ. ತಾವೆಲ್ಲ ಜಾಗೃತ ಆಗ್ಬೇಕಂತಕೊಂಡು ನಾನು ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ತೇನೆ. ಇದೇನು ಒಂದು ಪಕ್ಷದ ಹೋರಾಟ ಅಲ್ಲ, ಪಕ್ಷಾತೀತವಾಗಿ ರೈತರ ಸ್ವಾಭಿಮಾನಕ್ಕಾಗಿ ರೈತರ ನೋವನ್ನು ಆಲಿಸುವ ಕಲಾಗಿ ನಡೆದಿರ್ತಕ್ಕಂಥ ಹೋರಾಟ. ಅದಕ್ಕಾಗಿ ನನ್ನೆಲ್ಲ ರೈತರುಗಳು ಬಂಧುಗಳು ಬಂದಿದ್ದೀರಿ. ಕೂಡಲೇ ಇವತ್ತು KBL officer ಕೂಡ ಇಲ್ಲಿ ಮನೋಜ್ ಕುಮಾರ್ ಸಾಹೇಬರು ಬರಬೇಕು. ನಮ್ಮ ರೈತರ ಪರಿಸ್ಥಿತಿಯನ್ನು ಈಡೇರಿಸಬೇಕು. ಇವತ್ತು ನೀರು ಬಿಡ್ತಿರೋ ಇಲ್ಲೋ, ಇಲ್ಲಾಂದ್ರೆ ಮುಂದಿನ ಹೋರಾಟವನ್ನು ನಾವು ಮಾಡಬೇಕಾಗ್ತೈತೆ.